ಉಷಾ ಕುಮಾರ್ ಅಂದ್ರೆ ತಾವೇನಮ್ಮ ಬನ್ನಿ ಒಂದ್ ನಿಮಿಷ ತಡಿರಿ ಏನು ನೀವು ಐಡೆಂಟಿಫೈ ಮಾಡ್ತಿರವ್ರನ್ನ ಮರಿಯಪ್ಪ ಯಾರು ಯಾರವ್ರು ಇವಾಗ ನಿಮಗ್ ದಾವ ಬೇಡವಮ್ಮ ಯಾಕೆ ಅವ್ರು ಸಿಗ್ತಾ ಇಲ್ಲ ಅಂತಲಾ ಅದ್ ಬೇಡ ಅಂದ್ಬಿಟ್ರ ಅಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಅವ್ರನ್ನ ಹಂಗಲ್ಲ ಇಲ್ಲಿ ಕೇಳಿ ನೋಡಿ ಮಿಟ್ಟಿ ನರಸಿಂಹಮೂರ್ತಿಗಳಿದ್ರು ಅವ್ರಿಗೆಲ್ಲ ಹೇಳ್ತು ಅವೆಲ್ಲ ಮಾಡಿದ್ರು ನೋಡಿದ್ರು ಇನ್ನಷ್ಟು ದುಡ್ಡನ್ನ ಬೆಟ್ಟಕ್ ಆಗುತ್ತೆ ಅಂತ ನಾನು ಹೋದ್ಸತ್ತಿನೂ ಹೇಳಿದ್ದೆ ಅವ್ರ ಅದನ್ನ ಯೋಚನೆ ಮಾಡಿದ್ದಾರೆ ಮನಸ್ಪೂರ್ತಿಯಾಗಿ ಅವ್ರು ಬೇಡ ಅಂತ ಇದಾರ ಇಲ್ವಾ ಅಂತ ನೋಡ್ತಾ ಇದೀನಿ ಅಷ್ಟೇ ಆಲ್ರೈಟ್ ನೀವು ವಿಡ್ರಾ ದಿ ಅಪೀಲ್ ಏನ್ ಬರುತ್ತೆ ವಾಟ್ ಈಸ್ ದಿ ಆರ್ಡರ್ ಆಫ್ ದಿ ಟ್ರಯಲ್ ಕೋರ್ಟ್ ನೋ ಕ್ವಶನ್ ಆಫ್ ಗ್ರ್ಯಾಂಟಿಂಗ್ ಇನ್ ಸರ್ ತಿಂಗ್ ನೋ ಸರ್ ನೋ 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 ಅವೆಲ್ಲ ಏನು ಬರೋದಿಲ್ಲ ವಿಡ್ರಾ ಅಂತಂದ್ರೆ ಕೋರ್ಟ್ ಫೀ ವಾಪಸ್ ಬರಲ್ಲ ಸೆಟ್ಲ್ಡ್ ಔಟ್ ಆಫ್ ಅಂದ್ರೆ ಮಾತ್ರ ಬರುತ್ತೆ ನೋಡಿ ಇದ್ರೆ ನೀವು ಕೋರ್ಟ್ ಫೀಸ್ ಆ್ಯಕ್ಟ್ ಒಡೆ ಇದ್ರೆ ನೋಡಿ ನಾವು ಮಾಡ್ಬೋದು ಅಲ್ಲ ಇವ್ರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ ನೀವು ಅದು ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಕರ್ಕೊಂಬನ್ನಿ ಶೈಲೇಶ್ ಕುಮಾರ್ನ ಶೈಲೇಶ್ ಕುಮಾರ್ನ ಕರ್ಕೊಂಬನ್ನಿ ಎದುರುಗಡೆ ಅವ್ರು ಬಂದ್ರೆ ಅವಾಗ ಬೇಕಾದ್ರೆ ಸೆಟ್ಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಹಾಫ್ ರೀಫಂಡ್ ಮಾಡ್ತೀನಿ ಅದು ಅಪೀಲ್ದು ಎರಡೂ ಮಾಡ್ತೀರಿ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ನೋಡಮ್ಮ ನಂಬರ್ ಇದೆ ಇವರೇ ಕೋರ್ಟ್ ಫೀಸ್ ಆಕ್ಟ್ ತಯವಿಟ್ಟು ನೋಡಿ ವಿಡ್ರಾ ಮಾಡ್ಕೊಂಡ್ರೆ ರೀಫಂಡ್ ಇಲ್ಲ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಇದ್ರೆ ಮಾತ್ರ ಇರುತ್ತೆ ನಂಬರ್ ಇದ್ರೆ ಹೇಳಿ ಅವ್ರಿಗೆ ಕರೀತಾ ಇದಾರೆ ಬನ್ನಿ ನೆಕ್ಸ್ಟ್ ವೀಕ್ ಎಲ್ಲ ಬೇಡ ಮಧ್ಯಾಹ್ನ ಯೇಶವ ಅಲ್ಲಿ ಕುತ್ಕೊಳ್ಳಿ ನೋಡ್ಲಿ ಅವ್ರು ಬರ್ಲಿ ಪಾಪ ಅವಳು ನೊಂದಿದ್ದಾರೆ ಫರ್ದರ್ ಮೇಲೆ ಬರೇ ಬೇಡ ಯಾಕೆ ಕಹಿ ಅಡ್ವೊಕೇಟ್ ಫೋನ್ ಮಾಡಿ ಇವ್ರೇ ಅಯ್ಯೋ ಕರ್ಮ ಕಾಂಡ್ವೆ ಆಗತ್ತೆ ನಾನು ಅದನ್ನ ಹೇಳ್ತಿಲ್ಲ ವೈ ಡೋಂಟ್ ಟ್ರೈ ಮಿಸ್ಟರ್ ಆರ್ ಶೈಲೇಶ್ ಕುಮಾರ್ ಯಾರು ಅಡ್ವೊಕೇಟು ಅಂದ್ಸತಿ ಫೋನ್ ಯಾರು ಮಾಡುವಲ್ರಿ ಯಾಕೆ ನೀವ್ ಮಾಡ್ರಿ ಫಾರ್ ದಟ್ ಫಾರ್ ದಟ್ ಜಾಯಿಂಟ್ ಮೆಮೋರಿ ನೆಸರಿ ಫರ್ನಾಂಡಿಸ್ ಈಸ್ ನಾಟ್ ಕಮಿಂಗ್ ಪ್ರಾಬ್ಲಮ್ ಈಸ್ ಆಕೆ ಗುಡ್ಕಾಗ್ತಾ ಇಲ್ಲ ಅವ್ರನ್ನ ಕಹಿ ಆಗೋಗಿದೆ ಪರಿಸ್ಥಿತಿ ಅದಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ ಅವರು ಅಂದ್ರೆ ಹೋಗೋದಾದ್ರೆ ಹೋಗ್ಕೊಳ್ಳಿ ಹಾಳಾಗಿ ಹೋಗ್ಕೊಳ್ಳಿ ಪ್ರಭಾಕರ್ ಅವ್ರೆ ನೋನೋ ನೋ ಎಮೋಷನ್ಸ್ ಹಿಯರ್ ಓನ್ಲಿ ಓಟ್ ಪ್ರೊಸೀಜಿಂಗ್ಸ್ ಅವರು ಒಳ್ಳೇದಕ್ಕೆ ಏನೋ ಹೇಳಿದ್ವಿ ಅವ್ರು ಅದು ಒಪ್ಕೊಂಡಿದ್ದಾರೆ ಒಂದ್ಸತಿ ಆ ಶೈಲೇಶ್ ಕುಮಾರ್ ಅನ್ನೋರು ಫೋನ್ ಮಾಡಿ ಅಲ್ಲ ನಂಬರ್ ಇದೆ ಇದ್ರೆ ಬರೇಳಿ ಮೆಮೋನಲ್ಲಿ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅನ್ನ ಬರೀತೀನಿ ಅಷ್ಟೇ ಅಟ್ಟಕ್ಕೂ ನೀವು ಮಾಡಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ ಇದಾರ ಎಲ್ಲಿದಾರ ಅವ್ರು ಎಲ್ಲೂ ಇಲ್ವಲ್ಲ ಅಲ್ಲಿ ಎಂತದು ಅಯ್ಯೋ ಸರಿ ನೀವು ಸರಿ ಅವರು ಹಾಕಿ ಒಂದು ಬೇಕಾರೆ ಡಿಸ್ಪ್ಲೇ ಅನೌನ್ಸ್ಮೆಂಟ್ ಮಧ್ಯಾಹ್ನ ನೋಡ ಶ್ರೀ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ಈಸ್ ಡೈರೆಕ್ಟ್ರೇಟ್ರಿ ಪ್ರೆಸೆಂಟ್ ಅಂತ ಹಾಕೋಣ ನೀವು ಫೋನ್ ಮಾಡ್ಯಪ್ಪ ಒಂದು ಎಲ್ಲಾನು ಅದಕ್ಕೆ ಇಷ್ಟೊಂದು ಯೋಚನೆ ಮಾಡ್ತೀರಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವೈ ಡೋಂಟ್ ದೇನ್ ಚಿಕ್ಕ್ರೆ ಒಳ್ಳೇದಾಯ್ತು ಸಿಕ್ದೇರಿ ಇಲ್ಲ ಅಷ್ಟೇ ಮಧ್ಯಾಹ್ನ ಎರಡೂವರೆಗೆ ಪಾಸ್ ಓವರ್ ಸಿಕ್ಕಿದ್ರೆ ಅವರು ಶೈಲೇಂದ್ರ ಕುಮಾರ್ ಅನ್ನೋರು ಶೈಲೇಶ್ ಬಂದಿದ್ದಾರೆ ಕೊಳಿಗು ಈಗೇನ್ ಹಂಗಾರ ಕ್ಲೋಸ್ ಮಾಡಬೇಡೋಣ ಆಲ್ ರೈಟ್ ಅಮ್ಮ ಕ್ಲೋಸ್ ಮಾಡಬೇಡೋಣಮ್ಮ ಏನ್ ಇಲ್ವಾ ಸರಿ ಹಿಂಗೆ ಬರ್ಕೋಪ ಅಪಲೆಂಟ್ ಬೈ ನೇಮ್ ಶ್ರೀಮತಿ ಉಷಾದೇವಿ ಪ್ರೆಸೆಂಟ್ ಉಷಾ ಕುಮಾರಿ ಪ್ರೆಸೆಂಟ್ ಎ ಮೆಮೋ ಬಿ ಫೈಲ್ಡ್ ಬೈ उषा कुमारी उषा कुमारी नरसीमूर्ति अडवके Duty and penalty in respect of the truth <clears throat> agreement. Instead, the plaintiff now wants to withdraw the suit itself. And consequently, the present appeal may not survive for consideration. A memo came to be filed before this court in this fashion. A memo came to be filed which reads as under Usta. placing the memo on record, appealed stand dismissed. Usta. ಅಕಾರ್ಡಿಂಗ್ಲಿ ಅಪೀಸ್ಟ್ಯಾಂಡ್ ಡಿಸ್ಮಿಸ್ಟ್ ನಾಟ್ ಬೆಸ್ಟ್ ಏನ್ ತಗೊಂಬಿ ಆರ್ಡ್ ಸೀಟ್ ಅಲ್ಲ ಅಷ್ಟೇ ಬೇರೆ ಇನ್ನೇನು ಹೇಳಕ್ ಹೋಗೋದು ಬೇಡ ಅದೆಲ್ಲ ಡ್ಯೂಟಿ ಪೆನಾಲ್ಟಿ ಎಲ್ಲ ಏನು ಹೇಳಕ್ ಹೋಗೋದು ಬೇಡ ಸಿಂಪಲ್